ತೀವ್ರತೆಯನ್ನು ತರೋಕೆ ಎರಡು ದಾರಿಗಳಿವೆ. ಒಂದು ದಾರಿ ಅಂದರೆ, ಅಲ್ಲಿ ಉದ್ಯಾನದಲ್ಲಿ ನೀರಿನ ಪೈಪ್ ಇದೆ, ಅದರಲ್ಲಿ ಬುಳು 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 ಅಂತ ನೀರು ಬರ್ತಾ ಇದೆ, ಸರಿನಾ? ನೀವು ಅದನ್ನು ಹೀಗೆ ಹಿಡ್ಕೊಂಡ್ರೆ ಅದು ತೀವ್ರವಾಗಿ ಹಾರುತ್ತೆ. ಆ ಪೂರ್ತಿ ತೆರೆದಿದ್ದ ಪೈಪನ್ನು ತುದಿಯಲ್ಲಿ ಒತ್ತಿ ಹಿಡಿದು ನಳಿಕೆ ಥರ ಮಾಡಿದ್ರಿ, ಈಗ ಜೆಟ್ ಥರ ತೀವ್ರತೆಯಲ್ಲಿ ಹಾರ್ತಿದೆ. ತೀವ್ರತೆಯನ್ನು ತರೋಕೆ ಇದು ಒಂದು ದಾರಿ. ಅಂದರೆ ನಿಮ್ಮ ಗಮನ ಶಕ್ತಿ ಈಗ ಎಲ್ಲ ಕಡೆ ಹರಡಿದೆ. ಅದನ್ನು ಒಂದೆಡೆ ಕೇಂದ್ರೀಕರಿಸಿದ್ರಿ, ದಿಢೀರನೆ ಅದೇ ಶಕ್ತಿಯೊಂದಿಗೆ ತೀವ್ರವಾಗಿ ಅನ್ಸತ್ತೆ, ಯಾಕಂದ್ರೆ ಏಕಾಗ್ರವಾಗಿದೆ. ಇನ್ನೊಂದು ದಾರಿ ಅಂದರೆ ಬಹು ಆಯಾಮ ಬಿದ್ದರೂ ತೀವ್ರವಾಗಿರೋದು. ಇದಕ್ಕೆ ಸಾಕಷ್ಟು ಕೆಲಸ ಮಾಡಬೇಕು. ಎಲ್ಲದರಲ್ಲೂ ತೀವ್ರವಾಗಿ ತೊಡಗಿರೋದಕ್ಕೆ ಸಾಕಷ್ಟು ಚೈತನ್ಯ ಬೇಕು. ಅದು ಒಂದು ದಿನದ ಕೆಲಸ ಅಲ್ಲ. ಆದರೆ ನಿಮಗೆ ತಕ್ಷಣ ತೀವ್ರತೆ ಬೇಕಂದ್ರೆ ನಿಮ್ಮ ಜೀವನವನ್ನ ಒಂದೆಡೆ ಕೇಂದ್ರೀಕರಿಸಬೇಕು. ಏಕಾಗ್ರವಾಗಬೇಕು ಅಂದ್ರೆ ಜೀವನದಲ್ಲಿ ಕೇವಲ ಒಂದು ಆದ್ಯತೆ ಇರಬೇಕು. ನಿಮ್ಮ ಜೀವನ ಕೇವಲ ನಿಮ್ಮ ಮುಕ್ತಿಯ ಬಗ್ಗೆ ಆಗಬೇಕು. ನೀವು ಮಾಡೋ ಎಲ್ಲನೂ, ಪ್ರತಿ ಉಸಿರು, ಪ್ರತಿ ಹೆಜ್ಜೆ, ಪ್ರತಿ ಕೆಲಸ. ಆಗ ಏಕಾಗ್ರವಾದ ತೀವ್ರತೆಯನ್ನು ತಿಳ್ಕೋತೀರಿ. ಅತ್ಯಂತ ಹರ್ಷೋಲ್ಲಾಸಮಯವಾಗಿ ಕಾಣದೇ ಇರಬಹುದು, ಆದರೆ ಈ ಪಯಣಕ್ಕೆ ಅದು ಸಾಕು.